ಹ್ಞೂ
ಕೊಡ್ತಾ ಇಲ್ಲ ನಮಗೆ. ಆರೋಗ್ಯ ವಿಮೆ ಇಲ್ಲ ನಮಗೆ.
ಹ್ಞೂ ಯಾವುದೇ ರೀತಿ ಭತ್ಯೆ ಇಲ್ವಲ್ಲ?
ಯಾವುದೇ ರೀತಿಯಾದ
ಹದಿನಾಲ್ಕು ಬೇಡಿಕೆಗಳ ಏನು ಕೊಟ್ಟರು ಇವರು? ಹದಿನಾಲ್ಕು ಬೇಡಿಕೆ ಎಲ್ಲ ಏನು ಕೊಟ್ಟವ್ರು ಇವರು?
ಏನು ಕೊಟ್ಟಿಲ್ಲ ಸರ್, ಏನು ಕೊಟ್ಟಿಲ್ಲ. ನಮ್ಮಲ್ಲಿ ಆಳುಗಳ ಥರ ದುಡಿಸ್ಕೊತಾ ಇದ್ದಾರೆ.
ದರಿದ್ರ ಯಾವುದೇ ಸರ್ಕಾರ ಬರಲಿ. ಹಾಂ ಹಾಂ
ಎಲ್ಲ ಇಲಾಖೆ ಕೆಲಸಗಳನ್ನು ನಾವೇ ಮಾಡಬೇಕು. ಹಂಗಾಗಿ ತುಂಬ ಕಷ್ಟ ಆಯ್ತಾ ಇದೆ.
ಈಗ ಪೋಷಣಾ ಅಭಿಯಾನ, ಪೋಷಣಾ ಕಾರ್ಯ
ಪೋಷಣ್
ಎಲ್ಲ ಅಧಿಕಾರಿಗಳು ಡೈರೆಕ್ಷನ್ ಕೊಡಕ್ಕಿದ್ದಾರಾ?
ಪೋಷಣ್
ಅಲ್ಲೋಗಿ ಮಾಡ್ರಮ್ಮ, ಇಲ್ಲೋಗಿ ಮಾಡ್ರಮ್ಮ, ಇದನ್ನ ಬರೀರಮ್ಮ, ಅದನ್ನ ಬರೀರಮ್ಮ. ಮತ್ತು ಇವ್ರು ಯಾಕೆ ಅಧಿಕಾರಿ? ನಿಮ್ಮನ್ನೇ ಅಧಿಕಾರಿಗಳು ಮಾಡಲಿ ಬಿಡಿ, ನಿಮಗೆ ಸಂಬಳ ಜಾಸ್ತಿ ಮಾಡಲಿ ಅಲ್ವೇ?
ಹೌದು ಸರ್.
ಚುನಾವಣೆ ಟೈಮಲ್ಲಿ ಚುನಾವಣೆ ಕೆಲಸ ಸಹಿತವಾಗಿ ಮಾಡ್ಬೇಕು ಸರ್. ಮನೆ ಮನೆಗೆ ಹೋಗಿ ಓಟಿದು
ಹ್ಞೂ ಓಟ್ ಲೀಸ್ಟ್ ಕೊಡಬೇಕು, ಲೀಸ್ಟ್ ಕೊಡಲಿಲ್ಲ ಅಂತಂದ್ರೆ ಜನಗಳ ಕೈಲಿ ಬೈಸ್ಕೊಬೇಕು, ಇವ್ರು ತಿನ್ಕೊಳ್ಬೇಕು ಅಂತ ಒಂದು ಆಪಾದನೆ. ಹಾಂ ನೋಡಿ, ಈ ಹೆಣ್ಮಗಳು ಪಾಪ ಇಷ್ಟೆಲ್ಲ ಕಷ್ಟಪಟ್ಕೊಂಡು ಇವತ್ತು ಇಲ್ಲಿ ಬಂದು ಸ್ಟ್ರೈಕ್ ಮಾಡುವಂಥ ಹಣೆ ಬರ.
ನಾವು ಮನೆಯಲ್ಲಿ ಮಲ್ಕೊಳಕ್ಕೂ ಜಾಗನೂ ಇದು ಚಳಿ ಅಂದ ಎಲ್ಲ ಒದ್ಕೊಳಕ್ಕೆ.
ಹ್ಞೂ ಅಮ್ಮ ಯಾವ ಅಮ್ಮ ಎಲ್ಲಿ ಮಲಗಿದ್ರಿ ಅಮ್ಮ? ಎಲ್ಲ ಒಳಗಡೆ?
ಇಲ್ಲೇ
ಹಾಂ, ಊಟ ತಿಂಡಿ ಎಲ್ಲ ನಿಮ್ಮದೇನೆ?
ಸರ್, ಹೊರ್ಗಡೆನೆ.
ಎಲ್ಲಿ ಹೊರಗಡೆ ಮಲಗಿದ್ರಾ?
ಒಳಗಡೆ ಮುಂಭಾಗ
ಹೊರಗಡೆ ಇಲ್ಲ,
ಹಾಲಲ್ಲಿ?
ಒಳಗಡೆ ಇಲ್ಲ, ನಾವು ಒಳಗಡೆ ಮಲಗಿಲ್ಲ, ಅಂತ ಮುಂದ್ಗಡೆ ಮಲಗಿದ್ವಿ.
ಹೊರಗಡೆ ಹೊರಗಡೆ
ಆ ಸರ್ಕಾರಿ ಕೆಲಸ ದೇವ್ರ ಕೆಲಸ ಇದೆಯಲ್ಲ,
ಅಲ್ಲೇ ಆ ದೇವ್ರ ಕೆಲಸದವೇ ನಾವು ಮಲಗಿದ್ದು ಸರ್.
ಮುಂದ್ಗಡೆ.
ದೇವ್ರ ಕೆಲಸ ಮಾಡ್ಕೊಂಡೆ ಅಲ್ಲೇ
ಮುಂದ್ಗಡೆ ಅಂತ ಸ್ಟೆಪ್ಪಲ್ಲಿ ಮಲಗಿದ್ವಿ, ಕೆಳಗಡೆನೆ ಮಲಗಿದ್ವಿ.
ಸರ್, ನಾವ್ ಇಷ್ಟು ವರ್ಷ ಆಗಿದೆ, ನಾವು ಪದೇ ಪದೇ ಸ್ಟ್ರೈಕ್ ಅಲ್ಲಿ ಏನೆಲ್ಲ ಕೇಳ್ತಾನೆ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಯಾವುದೇ ಅನುದಾನನ ಸರ್ಕಾರ ಬಿಡುಗಡೆ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತ ಹೇಳಿದ್ರೆ ಈಗ ನಮ್ಗೆ ಕರೆಕ್ಟ್ ಸಮಯಕ್ಕೆ ಸಂಬಳನೂ ಕೂಡ ಆಗ್ತಾ ಇಲ್ಲ.
ಹ್ಞೂ
ಈಗ ಗ್ರಾಜ್ಯುಯಿಟಿ ಮಾಡಿದ್ದಾರೆ, ಗ್ರಾಜ್ಯುಯಿಟಿನೂ ಬಿಡುಗಡೆ ಆಗ್ತಾ ಇಲ್ಲ.
ಹ್ಞೂ ಹ್ಞೂ
L K G U K G ಮಾಡ್ತೀವಿ ಅಂತ ಆದೇಶ ಆಗಿದೆ, ನಮ್ಮ ಕೈಗೆ ಇನ್ನೂ ಆದೇಶ ತಲುಪಿಲ್ಲ.
ಹ್ಞೂ ಹ್ಞೂ ಅದರಿಂದ ಅನುಕೂಲ ಏನು ನಿಮಗೆ? L K G U K G ಮಾಡಿದ್ರೆ ಏನು ಅನುಕೂಲ?
ನಮ್ಗೆ ನಮ್ಮನ್ನ ಅಂಗನವಾಡಿ ಅಂಗನವಾಡಿ
ಅಂಗನವಾಡಿಲಿ ಮಕ್ಳು ಉಳ್ಕೋತಾರಲ್ಲ ಸರ್,
ಮೇಲ್ದರ್ಜೆಗೆ ಏರ್ಸ್ಬೇಕು, ಪರಿಗಣಿಸ್ಬೇಕು.
ಕಾರ್ಯಕರ್ತೆ ಬಿಟ್ಟು ಟೀಚರ್ ಅಂತ ನಮ್ಮನ್ನ ಘೋಷಣೆ, ಶಿಕ್ಷಕಿಯರು
ಅದಕ್ಕೆ ಬೇರೆ ಇನ್ನೊಂದು ಸಪ್ರೇಟ್ ಮಾಡ್ಬಿಟ್ರಲ್ಲ ಆಗಲೇ, ಅದಕ್ಕೆ ಬೇರೆ ಬೇರೆ ಮಾಡ್ಬಿಟ್ರಲ್ಲ.
ಅದನ್ನೇ ಅದಕ್ಕೋಸ್ಕರ ಅದೆಲ್ಲಾನು ಸೇರಿ ನಾವು ಈಗ ಸ್ಟ್ರೈಕ್ ಮಾಡ್ತಾ ಇರುವಂತದ್ದು ಅದೇ.
ಹಾಂ ಹಾಂ ಏನು ಪ್ಲ್ಯಾನ್ಗಳು ಮಾಡ್ತಾರೆ ಇವರೆಲ್ಲ? ಹಾಂ, ಏನು ಜನಗಳ ಮುಟ್ಟಾಳರು ಅಂತ ತಿಳ್ಕೊಂಡ್ಬಿಟ್ಟಿದಾರೆ ಸರ್ಕಾರಗಳನ್ನ, ಸರ್ಕಾರಗಳೆಲ್ಲ.
ಮೂರು ನಾಲ್ಕನೇ ದರ್ಜೆಗೆ ಏರ್ಸ್ಬೇಕು ಅಂತ.
ನಾವುಗಳ ನಾವುಗಳು ಸರ್ ಮುಟ್ಟಾಳ್ರು,
ಕೆಲಸ ಮಾಡಕ್ಕೆ ನಾವು ಬೇಕು. ನಮ್ಮನ್ನ ಸರ್ಕಾರಿ ನೌಕರರಂಗ್ ಮಾಡಕ್ಕೆ
ಹ್ಞೂ ಹ್ಞೂ
ಎಲ್ಲದಕ್ಕೂ ನಮ್ಮನ್ನ ಉಪಯೋಗಿಸ್ಕೊತಾರೆ.
ಸರ್ಕಾರ ಕೈಲಿ ಆಯ್ತಿಲ್ಲ.
ಹ್ಞೂ
ಆದ್ರೆ ನಮ್ಗೆ ಏನ್ ಬೇಕೋ ಅದನ್ನ ಸೌಲಭ್ಯಗಳನ್ನ ಯಾವ್ದು ಕೊಡ್ತಾ ಇಲ್ಲ.
ಸರ್ಕಾರಿ ಕೆಲಸ ಮಾತ್ರ ನಾವು ಮಾಡ್ಬೇಕು. ಸರ್ಕಾರ ಕೊಡ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಈಗಾಗ್ಲೇ ಆ ಪರ್ಮನೆಂಟ್ ಮಾಡಿದಾರಲ್ಲ ಸರ್,
ಹ್ಞೂ
ಗುಜರಾತ್ ಸರ್ಕಾರದಲ್ಲಿ
ಗುಜರಾತ್ ಸರ್ಕಾರದಲ್ಲಿ ಕಾರ್ಯಕರ್ತೆಯರನ್ನೆಲ್ಲ ಆದೇಶ ಆಗಿದೆ.
ಅಲ್ಲ, ಆದೇಶ ಬಂದಿದೆ, ಇನ್ನೂ ಮಾಡಿಲ್ಲ, ಅಲ್ಲೂ ಕೂಡ ಅಲ್ಲೂ ಕೂಡ ಮಾಡಿಲ್ಲ.
ಹಾ, ಆದೇಶಗಳ ಹೊರಡಿಸ್ತಾರೆ ಹೊರತಾಗಿ ಆದೇಶಗಳನ್ನ ಕಾರ್ಯರೂಪಕ್ಕೆ ತರಲ್ಲ.
ಹ್ಞೂ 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 ಹ್ಞೂ
ಕೆಲಸ ಮಾಡಗಂಟ ಮಾಡಿ ನಾವ್ ಇಂಥದೇ ಮಾಡ್ಕೊಡ್ತೀವಿ ನಿಮ್ ಗಂಡಿ
ಅದು ನಮ್ಗೆಲ್ಲ ಬೇಜಾರು. ಅಂತ ಹೇಳ್ತಾರೆ
ಭರವಸೆ ಕೊಡ್ತಾರೆ ಸರ್, ಭರವಸೆ ಮೇಲೆ ಭರವಸೆ.
ಅಂತ ಹೇಳ್ತಾರ. ಭರವಸೆ ನಾವು ಕೆಲಸ ಮಾಡಿದ್ಮೇಲೆ ಭರವಸೆನೇ ಇಲ್ಲ
ಅಧ್ಯಕ್ಷರು ಪಾರ್ವತಮ್ಮ ಸರ್
ಏ ಏನ್
ಸರ್.
ಅವರು.
ಹ್ಞೂ ಹ್ಞೂ
ಅಧ್ಯಕ್ಷರು ಮಾತಾಡ್ತಾರೆ ಬಿಡಿ.
ಮಾತಾಡಿದ್ರಲ್ಲ ಬಿಡಿ.
Okay okay, thank you thank you madam. ಅಧ್ಯಕ್ಷರೇ ನಮಸ್ಕಾರ, ಏನು ಹೇಳ್ತೀರಾ? ಇಷ್ಟು ಜನ ನೀವು ಒಗ್ಗೂಡಿಸಿದ್ದೀರ ಅಂದರೆ ನಿಜವೂ ಸ್ತ್ರೀ ಶಕ್ತಿ ಇಡೀ ಇಂಡಿಯಾದಲ್ಲಿ ತುಂಬಾ ಪ್ರಬಲವಾಗಿದೆ ಮತ್ತು ಇಡೀ ರಾಜ್ಯದಲ್ಲಿದೆ. ಏನು ಈ ಥರ ಎಲ್ಲ ಆದರೆ ಏನು ಏನು ಹೇಳ್ತೀರಾ ಅಧ್ಯಕ್ಷರೇ?
ಯಾವ್ದ್ರ ವಿಚಾರವಾಗಿ ಸರ್?
ಅಲ್ಲ, ತಾವು ಮಾಡ್ತಿರೋ ಸ್ಟ್ರೈಕ್ ವಿಚಾರವಾಗಿ ಮಾತಾಡ್ತಾ ಇರೋದು
ಸ್ಟ್ರೈಕು ಅಂತಂದ್ರೆ ನಮಗೆ ನಾವು ಮುಖ್ಯವಾಗಿ ಹೈ ಗುಜರಾತ್ ಹೈಕೋರ್ಟ್ ಏನು ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿಯರನ್ನ ಮೂರು ಮತ್ತು ನಾಲ್ಕನೇ ದರ್ಜೆಗೆ ಏರಿಸಿ ಅವ್ರನ್ನ ಕಾಯಂಗೊಳಿಸ್ಬೇಕು ಅಂತಿತ್ತು.
ಹ್ಞೂ ಹ್ಞೂ ಹ್ಞೂ
ಅದರ ಬಗ್ಗೆ ನಮ್ಮ ಕರ್ನಾಟಕ ರಾಜ್ಯಕ್ಕೂ ಕೂಡ ಅದು ಅನ್ವಯವಾಗಬೇಕು ಅನ್ನೋದ್ರ ಬಗ್ಗೆ ನಮ್ಮ ಕಾಯಮತೆ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಮತ್ತು ನಮಗೆ ಗ್ರ್ಯಾಜುಟಿ ಆಗಬೇಕು, ಗ್ರ್ಯಾಜುಟಿ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಮತ್ತು ನಮ್ಗೆ ಇಪ್ಪತ್ತಾರು ಸಾವಿರ ರೂಪಾಯಿ ಏನು ಕೊಡಬೇಕು ಅಂತ ಕೇಂದ್ರ ಸರ್ಕಾರ ಆದೇಶ ಮಾಡಿತ್ತು, ಅದು ಯಾವುದು ಸಹ ನಮಗೆ ನೆರವೇರಬೇಕು.
ಹ್ಞೂ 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 ಹ್ಞೂ
ಪಿಂಚಣಿ ಆಗಬೇಕು. ಇದ್ರ ಬಗ್ಗೆ ಎಲ್ಲ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಇದೇನು ಸರ್ಕಾರ ಮನಗೊಂಡು ನಮಗೆ ನಮಗೆ ಮನವಿನ ತಕ್ಕೊಂಡು ನಮಗೆ ಏನು ಕಾಯಂ ಮಾಡಿಕೊಡ್ಲಿಲ್ಲ ಅಂದರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ, ಹೆಚ್ಚಿನ ಭದ್ರತೆಯಲ್ಲಿ.
ಹ್ಞೂ ಹ್ಞೂ
ಆದರೆ ಇದು ಅವ್ರಿಗೆ ಎಚ್ಚರಿಕೆ ಕರೆಗಂಟೆ.
ಹ್ಞೂ ಹ್ಞೂ ಎಷ್ಟು ಸಾರಿ ಕೊಡ್ತೀರಿ? ಮೂವತ್ತು ವರ್ಷದಿಂದ ಕೊಡ್ತೀರಾ ಎಚ್ಚರಿಕೆ ಕರೆಂಟ? ಇವ್ರಿಗೇನೋ ಮಾನ ಮರ್ಯಾದೆ ಇದೆ ಇವ್ರಿಗೆ? ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರದ ಕೆಲಸ ಕೇಂದ್ರ ಸರ್ಕಾರದ ಲೆಕ್ಕ. ನಾಚಿಕೆ ಆಗ್ಬಾರ್ದು ಇವ್ರಿಗೆ. ಇವರೇನೋ ಮೊಟ್ಟೆ ಬ ಹ್ಞೂ
ಇಂಥ ಒಂದು ಹೆಣ್ಣು ಮಕ್ಕಳನ್ನ ಬೀದಿಗಿಳಿಸ್ತಾರಲ್ಲ ಸರ್, ಈ ಬೀದಿಗಿಳಿಸಿ ಸ್ಟ್ರೈಕ್ ಮಾಡ್ತಾರಲ್ಲ, ನಾವು ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಸ್ಟ್ರೈಕ್ ನ ಮಾಡ್ತೀವಿ ಅಂತ ಹೇಳಿ ನಾವು ಮನವಿ ಪತ್ರ ಕೊಟ್ಟಿರ್ತೀವಿ.
ಹ್ಞೂ ಹಾಂ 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 ಹಾಂ
ಆದ್ರೆ ಅವರು ಮಾಡ್ಲಿ ನಮ್ಗೇನಂತೆ ಅಂತ ಸರ್ಕಾರದೊಳಗೆ ಕುಂತಿರ್ತಾರೆ. ಅವ್ರು ಏನ್ ಮಾಡ್ಬೇಕು, ಎಲ್ಲ
ಜೊತೆಗೆ ನಿಮ್ಮದು ಖರ್ಚು, ನಿಮ್ಮ ಖರ್ಚು.
ಹೌದು, ನಮ್ದೇ ಖರ್ಚು.
ನಮ್ದೇ ಖರ್ಚು, ಎಲ್ಲ ನಮ್ದೇ
ಹಾಂ
Thank you.
ಖರ್ಚು.
ಓಕೆ.
ಊಟ ತಿಂಡಿ ಆಗಿರ್ಬೋದು, ಮಲಗ್ಲಿಕ್ಕೆ ಎಲ್ಲ ನಮ್ದೇ ಖರ್ಚು. ಆದ್ರೆ ಚಳಿ ಅನ್ನಲ್ಲ, ಮಳೆ ಅನ್ನಲ್ಲ, ಬಿಸಿಲು ಅನ್ನಲ್ಲ, ಬೆಂಕಿ ಅನ್ನಲ್ಲ, ನಮ್ಮ ಕಾರ್ಯಕರ್ತರು ನಾವು ಲೀಡರ್ಗಳು ಏನ್ ಹೇಳ್ತೀವಿ ಅದನ್ನ ಅವರು ಪಾಲನೆ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ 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 ಹ್ಞೂ
ಪಾಲನೆ ಮಾಡ್ಕೊಂಡು ಹೋಗ್ಬಿಟ್ಟು ಬರ್ತಾರೆ, ಹೋಗ್ತಾರೆ.
ಹ್ಞೂ
ಇದೇ ಆಗಿದೆ. ಯಾಕೆಂತ ಹೇಳಿದ್ರೆ ಅವರು ಬೆಚ್ಚಗೆ, ಅವ್ರಿಗೆ ಕೈ ತುಂಬಾ ಸಂಬಳ ಸಿಗುತ್ತೆ.
ಹ್ಞೂ ಹ್ಞೂ ಒಂದು ಕೆಲಸ ಮಾಡಲಿ, ಒಂದು ಕೆಲಸ ಮಾಡಲಿ, ಎಲ್ಲನೂ ಪ್ರೈವೇಟೈಸೇಷನ್ ಮಾಡಿಬಿಡಿ ಬಿಡಿ.
ಅವರು ರಾಜಕೀಯದವರಾಗಿದ್ರೆ
ಸರ್ಕಾರಿ ಸಂಬಳ ಅಂತ ಯಾಕೆ ಬೇಕು?
ನಾವು ಏನಕ್ಕೆ ಇವ್ರುಗಳನ್ನೆಲ್ಲ ಕೆಲ್ಸಿ ಕೆಲ್ಸಿ ಇವಕ್ಕೆಲ್ಲ ಕಳಿಸ್ಕೊಡೋದು ಅಲ್ಲಿಗೆ
ಇಲ್ಲ ನಿಮ್ಮನ್ನು ಸರ್ಕಾರಿ ಸಂಬಳಕ್ಕೆ ಸೇರಿಸ್ಕೊಳ್ಳಿ, ನಿಮ್ಮನ್ನು ನಿಮ್ಮನ್ನು ಸರ್ಕಾರಿ ಸಂಬಳಕ್ಕೆ ಸೇರಿಸ್ಕೊಳ್ಳಿ ಬಿಡಿ.
ಅಷ್ಟೇ.
ಇಲ್ಲ ಅವ್ರನ್ನೂ ಈಗ ಡಿ ಸಿ ಅವರು ಆಫೀಸಲ್ಲಿ ಮುಂದೆ ಇದ್ದೀರಾ ನೀವು, ಅವ್ರಿಗೂ ಕೂಡ ಪ್ರೈವೇಟ್ಗೆ ಹೋಗ್ಬಿಡ್ಲಿ ಬಿಡಿ.
ಹೌದು.
ಪ್ರೈವೇಟ್ನವ್ರ ಸಂಬಳ ಕೊಡಲಿ ಡಿ ಸಿ ಅವ್ರಿಗೂ.
ಹ್ಮ್
ಕೆಲಸಕ್ಕೆ ಮಾಡೋ ಕತ್ತೆಗಳಿಗೆ ಮಾತ್ರ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ನು ಟೆಂಡರ್ಗಳು ಬೇಕು, ಅದನ್ನು ಪರ್ಮನೆಂಟ್ ಮಾಡ್ಕೊಳ್ಳಲ್ಲ ಆಯಿತಾ.
ಹೌದು.
ಆ ಫ್ಯಾನ್ ಕಡೆ ಕೂತ್ಕೊಂಡು ಕೆಲಸ ಮಾಡೋರ್ಗೂ ಕೂಡ ಇವತ್ತು ಲಕ್ಷಾಂತರ ರೂಪಾಯಿ ಸಂಬಳ ಆಯಿತಾ, ಅವ್ರಿಗೆ ಪರ್ಮನೆಂಟು.
ಲಕ್ಷಾಂತರ ರೂಪಾಯಿ ಸಂಬಳ.
ಅವ್ರು ಸತ್ತರೆ ಅವ್ರು ಹುಟ್ರೆ ಇನ್ನೊಂದು ಇನ್ನೊಂದು ಇನ್ನೊಂದು.
ಸರ್ಕಾರಿ ಶಾಲೆಗಳಲ್ಲಿ ಏನು ಕೆಲಸನೇ ಇಲ್ಲ ಸರ್.
ಹಾಂ ಹಾಂ
ಏ ಬುಕ್ ಮೇಂಟೈನ್ ಮಾಡೋದು, ಅಟೆಂಡೆನ್ಸ್ ಆಗೋದು, ಹಾಕೋದು, ಮಕ್ಕಳು ಏನ್ ಮಾಡ್ಕೊಳ್ಳೋದು ಅಷ್ಟು ಬಿಟ್ರೆ ಇನ್ನೇನು ಕೆಲಸ ಇಲ್ಲ ಅಲ್ಲಿ. ನಮಗೆ ಪೋಷಣ್ ಟ್ರ್ಯಾಕರ್ ಕೊಟ್ಟಿದ್ದಾರೆ, ಮಾತೃವಂದನ ಕೊಟ್ಟಿದ್ದಾರೆ, ಭಾಗ್ಯಲಕ್ಷ್ಮಿ ಕೊಟ್ಟಿದ್ದಾರೆ, ಆ ಮತ್ತೆ ಗೃಹಲಕ್ಷ್ಮಿ.
ಹ್ಞೂ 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 ಹ್ಞೂ
ನಮ್ಮ ಗೃಹಲಕ್ಷ್ಮಿನೂ ನಾವೇ ಬಂದು ಎಷ್ಟು ಜನಕ್ಕೆ ಬಂದಿದೆ, ಎಷ್ಟು ಜನಕ್ಕೆ ಬಂದಿಲ್ಲ ಅದನ್ನು ಪಟ್ಟಿ ನಾವೇ ಮಾಡ್ಬೇಕು.
ಯಾವುದೇ ಅದು ಅನುದಾನಗಳು ಕೊಡ್ತಾರೆ, ಏನೇನು ಸ್ಕೀಮ್ ಬರ್ತೋ ಅವೆಲ್ಲ ನೀವೇ ಮಾಡ್ಬೇಕು ಒಟ್ಟಾರೆ.
ನಾವೇ ಎಲ್ಲ ನಾವೇ ಮಾಡ್ಬೇಕು.
ಹಾಂ ಹಾಂ ಹಾಂ
ಈ ಸರ್ಕಾರಿ ಇಲಾಖೆ ಏನ್ ಕೆಲಸ ಹೇಳುತ್ತೆ ಅದೆಲ್ಲ ನಾವೇ ಮಾಡ್ಬೇಕು.
ಹಾಂ ಹಾಂ ಹ್ಞೂ ಒಂದು ಕೇಂದ್ರ ಸರ್ಕಾರ ಆದೇಶ, ಇನ್ನೊಂದು ರಾಜ್ಯ ಸರ್ಕಾರ ಆದೇಶ.
ಈಗ ನಾವು ಈಗ ಆ ಹೊಟ್ಟೆ ಒಳಗೆ ಇರೋಂಥ ಮಗುನಿಂದ ಹಿಡಿದು ಮರಣ ಆಗಿರ್ತಾರಲ್ಲ ಅಲ್ಲಿವರ್ಗುನು ಕೂಡ ನಾವು ಕೆಲಸ ಮಾಡೋರು ನಮ್ಮ ಕಾರ್ಯಕರ್ತರು.
ಹಾಂ ಹಾಂ ಹೌದೌದು ಹೌದು. ಹ್ಞೂ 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 ನಿಮ್ಗೇನು ನಿಜವಾಗ್ಲೂ ಇವರು ಈಗ ಎರಡು ದಿನ ಮಾಡ್ತಾಯಿದ್ದೀರಾ, ಅಹೋರಾತ್ರಿ ಕ ಧರಣಿ ಮಾಡ್ತಾಯಿದ್ದೀರಾ?
ಯಾವ ಇಲಾಖೆಯವರು ಮಾಡ್ಕೊಡಲ್ಲ. ಎರಡು ದಿನ ಮಾಡೋದು ನಮ್ಗೆ ಕಡಿಮೆನೇ ಸರ್. ಯಾಕೆ ಅಂತ ಹೇಳಿದ್ರೆ ಸರ್ಕಾರ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾವು ಅನಿರ್ದಿಷ್ಟ
ಹ್ಞೂ ಅಲ್ಲ, ಎಲ್ಲಿ ಖರ್ಚು ಮಾಡ್ತೀರಮ್ಮ ನೀವೆಲ್ಲ? ಎಲ್ಲಿ ಖರ್ಚು ಮಾಡ್ತೀರಾ? ದುಡ್ಡು ತೊಗೊಂಬಂದು ಮನೆ ಮನೆ ಬಿಟ್ಟು ಎಲ್ಲಿ ಖರ್ಚು ಮಾಡೋಕ್ಕಾಗತ್ತೆ?
ಏನ್ ಮಾಡಕ್ ನಮ್ಗೆ ಹಿಂಗ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಅವ್ರು ಯಾವ ಯಾವುದೇ ಅನುದಾನ ಬಿಡುಗಡೆ ಮಾಡಲ್ಲ ಸರ್.
ಹಾಂ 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 ಹಾಂ
ಈಗ ಅಧಿವೇಶನ ನಡೀತಾ ಇದೆ ಅಲ್ಲಿ. ಆ ಅಧಿವೇಶನ ನಡೀತಿರೋದಕ್ಕೋಸ್ಕರ ನಾವು ಇಲ್ಲಿ ಇದನ್ನ ಇದನ್ನೆಲ್ಲ ಘೋಷಣೆ ಹಾಕಿರೋದು.
ಹ್ಞೂ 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 ನಂಬಿಕೆ ಇದೆಯಾ ಆಗುತ್ತೆ ಅಂತ?
ಈಗ ಬಳ್ಳಾರಿ
ಏನೋ ಎಚ್ಚರಿಕೆ ಮಾಡ್ತಾರೆ ನಂಬಿಕೆ ಇದೆಯಾ?
ನೋಡೋಣ ಸರ್, ಬೆಳಗಾಮಲ್ಲಿ ಅಧಿವೇಶನ ನಡೀತಾ ಇದೆಯಲ್ಲ, ಆ ಒಂದು ಅಧಿವೇಶನದಲ್ಲಿ ನಮ್ದು ಕಾರ್ಯಕರ್ತೆಯರ್ದು ಅಲ್ಲೂ ನಡೀತಾ ಇದೆ ಎಲ್ಲ ರಾಜ್ಯಾದ್ಯಂತ.
ಹಾಂ, ಎಷ್ಟು ಮಾಡಬೇಕು ಅಂತ ಗೊತ್ತು ಗೊತ್ತು. ಹ್ಞೂ ಒಂದು ಕಡೆ ಕೇಳಿ, ಒಂದು ಕಡೆ ವಿರೋಧ ಪಕ್ಷ ಕೇಳೋಕ್ಕೆ ಯೋಗ್ಯತೆ ಇಲ್ಲ.
ಹ್ಮ್
ಆಡಳಿತ ಪಕ್ಷವರು ಆಡಳಿತ ಮಾಡಿ ಮಾಡ್ತಿರೋರು ಅವರು ಕೂಡ ನಿಮ್ಮ ಪರವಾಗಿ ಮಾತಾಡೋಕ್ಕೆ, ನಿಮ್ಮ ಪರವಾಗಿ ಕೆಲಸ ಮಾಡೋಕ್ಕೂ ಶಕ್ತಿ ಇಲ್ಲ. ಮತ್ತೆ ಯಾಕೆ ಬೇಕು ಆಡಳಿತ ಪಕ್ಷ ವಿರೋಧ ಪಕ್ಷ ಅಂತ ಯಾಕೆ ಬೇಕು ಮತ್ತೆ?
ಹೌದು.
ಅಲ್ವೇ? ಇಲ್ಲ, ನಿಮ್ಮ ಪರವಾಗಿ ವಿರೋಧ ಪಕ್ಷದವ್ರು ಮಾತಾಡಬೇಕು ಆಯ್ತು, ಅವರು ಮಾತಾಡಲ್ಲ, ಅದಕ್ಕೆ ರಾಜಕೀಯ ಬೆರೆಸ್ಕೋತಾರೆ.
ಹಾಗೆ ನಾವು ಹೌದು
ನಾಚಿಕೆ ಬರ್ದು ಇವ್ರಿಗೆಲ್ಲ.
ಚುನಾವಣೆ ಹಾಕೋತಕ್ ಬರ್ತಾರೆ, ನಮ್ಮ ಕಾರ್ಯಕರ್ತೆಯರ್ ತವಕ ಅದ್ ಮಾಡ್ಸಿ ಇದ್ ಮಾಡ್ಸಿ ಅಂತ.
ನಾಚಿಕೆ ಆಗ್ಬಾರ್ದು ಇವ್ರಿಗೆ. ಒಂದು ಕಡೆ ವಿರೋಧ ಪಕ್ಷದವ್ರು ರಾಜಕೀಯ ಮಾಡ್ತಾರೆ, ಇನ್ನೊಂದು ಕಡೆ ಆಡಳಿತ ಪಕ್ಷ ರಾಜಕೀಯ ಮಾಡ್ತಾರೆ. ಯಾರು ಕೂಡ ಬಂದರೆ ಏನು ಮಾಡಲ್ಲ ಅಂದಮೇಲೆ ಏನಕ್ಕೆ ಬೇಕು? ಒಳ್ಳೇದಾಗಲಿ, ನಿಮ್ಮ ಜಯಕ್ಕೆ, ನಿಮ್ಮ ಸ್ಟ್ರೈಕಿಗೆ ಜಯ ಸಿಗಲಿ. ನನ್ನ ಪ್ರಕಾರ ಸಿಗಲ್ಲ ತಿಳ್ಕೊಂಡಿದ್ದೀನಿ. ಏನೋ ಒಂದು ಐನೂರು ಮುನ್ನೂರು ಜಾಸ್ತಿ ಮಾಡ್ಬೋದು, ಬಟ್ ಬಿಸ್ಕೆಟು ಒಳ್ಳೆ ಮಾತಲ್ಲಿ ಹೇಳ್ಬೇಕು ಅಂದರೆ.
ಬಿಸ್ಕೆಟ್ ಬಿಸ್ಕೆಟ್.
ಹಾಗಾಗಿ ಇಷ್ಟು ಜನ ಎಲ್ಲ ಮಹಿಳೆಯರಿಗೆ, ಮಾತೆಯರಿಗೆ ನಮಸ್ಕಾರ.